ಹಾಯ್ ಗೈಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಈವ್ನಿಂಗ್ ಟೈಮ್ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ನೋಡಿ. ಸಂಜೆ ಕಾಫಿ ಮಾಡ್ತೀನಿ. ನಮ್ಮ ಕಡೆ ರೆಗ್ಯುಲರಾಗಿ ಹಾಸನ ಸೈಡವರು ಕಾಫಿ ಟೀ ಕುಡ್ದೇ ಕುಡಿತಾರೆ, ಮಾರ್ನಿಂಗು ಈವ್ನಿಂಗು. ಸೊ ಹಂಗಾಗಿ ಸಂಜೆ ಕಾಫಿ ಮಾಡಿಕೊಟ್ಟೆ ನಮ್ಮ ಅಪ್ಪಗೆ. ಅದಕ್ಕೆ ಬಜ್ಜಿ ಮಾಡೋಣ ಅಂತ ಅಂದ್ಕೊಂಡ್ವಿ. ಅದಕ್ಕೆ ಈರುಳ್ಳಿ ಪಕೋಡ ಥರ ಬಜ್ಜಿ ಮಾಡ್ತಾಯಿದ್ದೆ. ಬಜ್ಜಿ ಮಾಡಿಬಿಟ್ಟು ಕಾಫಿ ಇಟ್ಕೊಂಡು, ಇಲ್ಲ ಟೀ, ನಮ್ಮ ಕಡೆ ನಮ್ಮ ಮನೇಲಿ ಕಾಫಿನೂ ಮಾಡ್ತೀವಿ, ಬಟ್ ಜಾಸ್ತಿ ಟೀ ಟೀ ಇಟ್ಕೊಂಡು ಬ ಬಜ್ಜಿ ನೆಂಚ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ ಸಂಜೆ ಟೈಮು ಅಂದ್ಬಿಟ್ಟು ಆ ಬಿಸಿ ಬಿಸಿದು ಬಜ್ಜಿ ಮಾಡ್ತಾಯಿದ್ದೆ. ಹೆಂಗೆ ಆಗೋಗ್ಬಿಡುತ್ತೆ ಅಂದರೆ ನಾನೇನೋ ಅಂದ್ಕೊಂಡು ಮಾಡ್ತಾಯಿರ್ತೀನಿ, ಇನ್ನೊಂದೇನೋ ಮಾಡು ಅಂದ್ಬಿಡ್ತಾರೆ. ಸೊ ಆವಾಗ ಅದನ್ನು ಮಾಡಲೇಬೇಕಾಗತ್ತಲ್ವ. ಸೊ ಹಂಗಾಗಿ ಮಾಡು ಅಂತ ಅಂದರು ಅಂದ್ಬಿಟ್ಟು ಮಾಡ್ತಾಯಿದ್ದೆ. ಇಲ್ಲಿ ನೋಡಿ ನಮ್ಮ ಮನೇಲಿ ನಮ್ಮಪ್ಪನೂ ಮಲ್ಕೊಂಡು ಟಿ ವಿ ನೋಡ್ತವ್ರೆ, ಅಮ್ಮ ಹಂಗೆ ಮಲಗಿದೆ. ನನ್ನ ಮಗಳೂ ನಮ್ಮ ಅಪ್ಪ ಏನೋ ತಂದ್ಕೊಟ್ಟವ್ರೆ, ತಿಂತಾ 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 ಟಿ ವಿ ನೋಡ್ತಾ ಕೂತವಳೆ. ಸೊ ಬಜ್ಜಿ ಎಲ್ಲ ಮಾಡಿಕೊಟ್ಟೆ ನೋಡಿ. ಕಾಫಿ ನೋಟ್ ಅಲ್ಲ ಟೀ ಮಾಡಿದ್ದೀನಿ ನೋಡಿ. ಆ ಟೀನೂ ಬಜ್ಜಿನೂ ನೆಂಚ್ಕೊಂಡು ತಿಂತಾಯಿದ್ರು. ನಮ್ಮ ಮನೆಯವರು ಬಂದಿದ್ದರು. ಸೊ ಹಂಗಾಗಿ ಎಲ್ಲರೂ ಟಿ ವಿ ನೋಡಿಕೊಂಡು ತಿಂತಾ ಕೂತಿದ್ವಿ. ಒಂಥರ ಚೆನ್ನಾಗಿರುತ್ತಲ್ವ ಮನೆಯವರೆಲ್ಲ ಇದ್ದಾಗ, ಜೊತೆಗಿದ್ದಾಗ ಹಿಂಗೆ ಕೂತ್ಕೊಂಡು ಟೈಮ್ ಪಾಸ್ ಮಾಡಿಕೊಂಡು ಕುಡ್ಕೊಂಡು ಈ ಥರ ಎಲ್ಲ ಊಟ ಮಾಡಿಕೊಂಡು ತಿನ್ಕೊಂಡು ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಸುಮ್ಮನೆ ಫ್ಯಾಮಿಲಿ ಈ ಥರ ಫ್ಯಾಮಿಲಿ ಅಪ್ಪ ಅಮ್ಮ ಜೊತೆ ಇದ್ರೇ ಒಂಥರ ಚೆಂದ, ಮನೆ ತುಂಬ ಜನ ಇದ್ದರೆ. ಸೊ ನನಗೆ ನನ್ನ ಅಭಿಪ್ರಾಯ, ಏನೂ ಕೆಟ್ಟದಾಗಿ ಅಂದ್ಕೋಬೇಡಿ. ಸಿಂಗಲಾಗಿದ್ದರೂ ಚೆನ್ನಾಗಿರುತ್ತೆ, ಅವ್ರವ್ರ ಥಿಂಕಿಂಗ್ ಮೇಲೆ ಹೋಗುತ್ತೆ ಅಷ್ಟೇ. ನೋಡಿ ಬಜ್ಜಿ ಎಲ್ಲ ಮಾಡಿ ಇಷ್ಟು ಉಳೀತು. ನನ್ನ ಮಗಳಿಗಂತೂ ಅಜ್ಜಿ ತಾತ ಅಂದರೆ ತುಂಬ ಪ್ರೀತಿ. ಬಜ್ಜಿ ಆಯಿತು, ಸೊ ಪಪ್ಪಾಯ ಇತ್ತು, ಪಪ್ಪಾಯ ಕಟ್ ಮಾಡಿದೆ. ಎಲ್ಲ ಒಂದೊಂದು ಪೀಸು ಪಪ್ಪಾಯ ತಿಂದರು. ಅವಳಿಗಂತೂ ಅಜ್ಜಿ ತಾತ ಅಂದರೆ ತುಂಬ ಇಷ್ಟ, ಸಖತ್ ಹಿಂಸೆ ಕೊಡ್ತಾಳೆ. ಆಟ ಆಡೋಣ ಬಾ ಅಜ್ಜಿ, ಅದು ಮಾಡೋದು ಇದು ಮಾಡೋದು ಕಿತಾಪತಿ. ನಮ್ಮ ತಾ ಅವ್ರ ಅಪ್ಪ ಅಂತೂ ಅಲ್ಲ, ಅವ್ರ ಅಪ್ಪ ಅಂತೀನಿ ಸಾರಿ, ಅವ್ರ ತಾತ ಏನಾದ್ರು ತಂದಿರೋ, ತಾತ ನನಗೇನು ತಂದಿದ್ದೀಯ ಅಂಗಡಿಯಿಂದ, ಎಲ್ಲಿಟ್ಟಿದ್ಯಾ ಹೇಳು, ಹೋಗಿ ತಗೊಬರ್ತೀನಿ ಅಂತ ಹೋಗಿ ಡೈರೆಕ್ಟಾಗೇ ಕೇಳ್ತಾಳೆ. ನಮ್ಮಪ್ಪ ತಂದು ಕೊಡಬೇಡ ಅಂದರೂ ಕೇಳಲ್ಲ. ನಾವು ಅಂಗಡಿ ತಿಂಡಿ ಏನೂ ತಿನ್ಸಲ್ಲ, ಬಟ್ ನಮ್ಮಪ್ಪ ತಂದ್ಕೊಟ್ಟು ತಂದ್ಕೊಟ್ಟು ಒಬ್ಬಳೇ ಮೊಮ್ಮಗಳು ಅಂದ್ಬಿಟ್ಟು ರೂಢಿ ಮಾಡಿಬಿಟ್ಟವ್ರೆ. ತಾತ ಏನು ತಂದಿದ್ಯಾ ಕೊಡು ಕೊಡು, ಇಲ್ಲಾಂದರೆ ಬಾ ಅಂಗಡಿಗೆ ಹೋಗೋಣ ಅಂತ ಅಂತಾಳೆ. ಇವಾಗ ಕುತ್ಕೊಂಡು ಎಲ್ಲರೂ ಪಪ್ಪಾಯ ತಿಂದಾಯ್ತು. ನಮ್ಮಮ್ಮ ನಮ್ಮಮ್ಮ ಮಲಗಿದ್ರಲ್ಲ, ಅವ್ರಿಗೂ ಎಬ್ಬಿಸ್ಬಿಟ್ಟು ಪಪ್ಪಾಯ ಕೊಟ್ಟೆ ನೋಡಿ. ನಮ್ಮನೆಯವರೆಲ್ಲ ಟಿ ವಿ ನೋಡ್ತವ್ರೆ. ಅದಕ್ಕೆ ಇವಾಗ ನಮ್ಮನೆಯವ್ರು ಆಪಲ್ ಇದೆಯಲ್ಲ, ಆಪಲು ಕಟ್ ಮಾಡು ಅಂತ ಅಂದರು. ಸೊ ಒಂದು ಐದಾರು ಆಪಲ್ ಕಟ್ ಮಾಡಿದೆ. ಅಷ್ಟು ಆಪಲ್ ತಿಂದ್ಬಿಟ್ಟು ಇಷ್ಟಿನ್ನೂ ಉಳಿದಿದೆ, ನನಗೆ ಬೇಡ ನನಗೆ ಬೇಡ ಅಂತ ಅಂತಾಯಿದ್ರು. ಸೊ ಅದಕ್ಕೆ ಬೇಡ ತಿಂದ್ಬಿಟ್ಟು ಖಾಲಿ ಮಾಡಿಬಿಡಿ, ಹೆಂಗಿರೋ ಕಟ್ ಮಾಡೋದು ಕಟ್ ಮಾಡಿಬಿಟ್ಟಿದ್ದೀನಿ, ಸುಮ್ಮನೆ ಇಷ್ಟೊಂದು ಆಪಲ್ ವೇಸ್ಟ್ ಮಾಡೋಕ್ಕೆ ಹೊಟ್ಟೆ ಉರಿಯುತ್ತೆ ಅಂತ ಹೇಳ್ತಾ ಇದ್ದೆ. ಅದಕ್ಕೆ ನಮ್ಮನೆಯವ್ರು ನನಗೆ ಬೇಡಪ್ಪ, ನೀವು ತಿನ್ನಿ ನೀವು ತಿನ್ನಿ ಅಂತ. ನಮ್ಮ ಅಪ್ಪಗೆ ಹೇಳಿ ನಮ್ಮಪ್ಪ ನನಗೂ ಬೇಡ ಅಂತಿದ್ರು. ಸೊ ಇವಾಗ ಹೆಂಗಾಗೋಯ್ತು ಅಂದರೆ ಊಟನೇ ಬೇಡ ಅಂತ ಅನ್ನಿಸ್ಬಿಡ್ತು ಎಲ್ಲರಿಗೂ. ಟೀ ಕುಡಿದ್ರು, ಬಜ್ಜಿ ತಿಂದರು, ಒಂದೊಂದು ಪೀಸ್ ಪಪ್ಪಾಯ ತಿಂದರು, ಸ್ವಲ್ಪ ಎಲ್ಲರೂ ಆಪಲ್ ತಿಂದರು. ನನಗೆ ಊಟ ಬೇಡ ನನಗೆ ಊಟ ಬೇಡ ಅಂತ ಅಂದರು. ಅದಕ್ಕೆ ಊಟ ಬೇಡ ಅಂದರೆ ಆಗುತ್ತಾ, ಎಲ್ಲರೂ ಊಟ ಮಾಡಬೇಕು, ಇವಾಗ ಅಡುಗೆ ಮಾಡ್ತೀನಿ ಅಂತ ಹೇಳ್ತಾಯಿದ್ದೆ. ನಾನು ನೋಡಿ ಅಡುಗೆ ಮನೆಗೆ ಬಂದು ವೀಡಿಯೋ ಮಾಡ್ಕೊಂಡು ಫೋಸ್ ಕೊಡ್ತಾಯಿದ್ದೆ. ನಾವು ಅವರೆಲ್ಲ ಟಿ ವಿ ನೋಡ್ತಾ ಕೂತಿದ್ರಾ, ಅದಕ್ಕೆ ನಾನು ಫೋಸ್ ಕೊಡ್ತಾಯಿದ್ದೆ, ವೀಡಿಯೋ ಮಾಡ್ತಾಯಿದ್ನಲ್ಲ.
ಬೋಟಿನ ಕುಡಿ. ಅಜ್ಜಿ ಕೊಟ್ಟಾ? ಕೊಟ್ಲಾ?
ಅರ್ಧಗೇನಿಲ್ಲ ಬುದ್ಧಿಗೆ.
ಕಾಣ್ದಂಗೆ ಕಾಣ್ದಂಗೆ ತಿನ್ನೋಣ ಅನ್ನೋ ಬುದ್ಧಿ ಇಲ್ಲ. ಬೇಕಾದ್ರೆ ಎಲ್ಲರಿಗೂ ಇಲ್ಲ ಇಲ್ಲ ಅಂತ ತೋರಿಸ್ಕೊಂಡ್ ಎಲ್ಲರೂ ಕೊಡ್ಕೊಂಡ್ ಬಂದಿರ್ತಾಳೆ.
ನಾನೇ ಒಬ್ಬಳೇ ತಿನ್ಬೇಕು ಅನ್ನೋ ಬುದ್ಧಿ ಇಲ್ಲ.
ಹ್ಞೂ
ಅರೋಟ್ ಹಾಕಿದ್ದೇನೆ.
ಹ್ಞೂ ನಾನೇ ಬಾಗಿಲು ತೆಗ್ದೆ, ಸ್ವಲ್ಪ ಬಿಸಿ ಗಾಳಿ ಎಲ್ಲ ಹೋಗ್ಲಿ, ತಣ್ಣಗಾಗಲಿ ಅಂತ. ಚೆನ್ನಾಯ್ತಾ? ಹಾಂ ಹ್ಞೂ. ಈಗ ಅಜ್ಜಿಗೆ ಹಾಸ್ಕೊಡ್ತೀಯ? ಅಜ್ಜಿ ಹಾಸ್ಕೆ ಬೇಕಾ ಅಮ್ಮ? ಅವಳು ತಿನ್ಬೇಕಾದ್ರೆ ಹಾಸ್ಕೊಳಮ್ಮ.
ಹಾಂ.
ಅವಳು ತಿನ್ಬೇಕಾದ್ರೆ ಹಾಸ್ಕೆ, ಇಲ್ಲ ಅಂದರೆ ಅವಳು ನಿನ್ನ ಹಾಸಕ್ಕೆ ಬಿಡಕ್ಲ. ಹಂಗೆ ಈ ವಿಡಿಯೋದಲ್ಲಿ ಬೆಳಗಿನ ವೀಡಿಯೋನು ಹಂಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಎದ್ದು ತರಕಾರಿ ಪಲಾವ್ ಮಾಡೋಣ ಅಂದ್ಬಿಟ್ಟು ತರಕಾರಿ, ಟೊಮೊಟೊ, ಈರುಳ್ಳಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ. ಮತ್ತು ತರಕಾರಿ ಎಲ್ಲ ಜಾಸ್ತಿ ಇತ್ತು ಅಂದ್ಬಿಟ್ಟು ಮಧ್ಯಾಹ್ನಕ್ಕೆ ಹಂಗೆ ಇವಾಗಲೇ ಗೊಜ್ಜು ಥರ ಮಾಡಿಟ್ಬಿಡೋಣ, ಇಲ್ಲಾಂದರೆ ಬೇಯಿಸ್ಬಿಟ್ಟು ಒಗ್ಗರಣೆ ಹಾಕೋಣ ತರಕಾರಿನ ಅಂದ್ಬಿಟ್ಟು ತರಕಾರಿನೂ ಕಟ್ ಮಾಡಿಕೊಂಡೆ, ಪಲಾವಿಗೂ ಕಟ್ ಮಾಡಿಕೊಂಡೆ. ತುಂಬ ಚೆನ್ನಾಗಿ ಬಂದಿತ್ತು ಗೈಸ್. ತರಕಾರಿಗಳನ್ನ ಚೆನ್ನಾಗಿ ತಿನ್ನಿ, ನಾನ್ ವೆಜ್ಜು ತರಕಾರಿ ಅವೆಲ್ಲ ತುಂಬ ಪ್ರೋಟೀನ್ ಇರುತ್ತೆ, ಫ್ರೂಟ್ಸ್ ಎಲ್ಲ. ಕೆಲವರು ತರಕಾರಿಗಳನ್ನೇ ತಿನ್ನಲ್ಲ, ಅವ್ರೇನಕ್ಕೆ ತಿನ್ನಲ್ವ ಅಂತ ಗೊತ್ತಿಲ್ಲ. ನಮ್ಮ ಮನೇಲಿ ಮಾತ್ರ ನಾವೆಲ್ಲ ತರಕಾರಿನೂ ತಿಂತೀವಿ, ನಮಗೆ ತರಕಾರಿ ಅಂದರೆ ತುಂಬ ಇಷ್ಟ. ನೋಡಿ ಪಲಾವ್ ಎಲ್ಲ ಆಗಿತ್ತು. ಹಾಗೆ ಈ ಕಡೆ ಸಣ್ಣ ಇದರಲ್ಲಿ ಪಲಾವ್ ಜೊತೆನೇ ಈ ಕಡೆ ಈ ಕಡೆನೂ ಬೆಂದ್ಬಿಡುತ್ತೆ ಅಂದ್ಬಿಟ್ಟು ತರಕಾರಿ ಎಲ್ಲ ಹಾಕ್ಬಿಟ್ಟು ಸಣ್ಣ ಕುಕ್ಕರಲ್ಲಿ ವಿಷಲು ಹಾಕಿಸ್ಬಿಟ್ಟು ಹಂಗೆ ಒಗ್ಗರಣೆ ಹಾಕಿ ಪಲ್ಯ ಥರ ಮಾಡ್ಬೋದು, ಮಧ್ಯಾಹ್ನಕ್ಕಾಗುತ್ತೆ ಅಂತವ. ನನ್ನ ಮಗಳಿಗೆ ಹಾಕ್ಕೊಟ್ಟಿದ್ದೆ, ನನ್ನ ಮಗಳು ತಿಂತಾ ಕೂತಿದ್ಲು ಪಲಾವ್ನ, ತಿನ್ನು ತಿನ್ನು ಅಂತಿದ್ದೆ. ನಾವಿಲ್ಲಿ ಹಣ್ಣೆಲ್ಲ ಕಿತ್ಕೊಂಡು ತಿಂತಾ ಇದ್ವಿ. ಇವಾಗ ಇಲ್ಲಿ ಹಾಲು ಕೊಡೋಣ ಅಂತ ಬಂದೆ, ಬಟ್ ನೋಡಿದೆ, ಬಟ್ ಎರಡೆರಡು ಚಿಕ್ಕ ಸಿಕ್ತು. ಇವಾಗ ನೆನಪಾಯ್ತು, ಸೀಬೆಹಣ್ಣು ಕುಯ್ಕೊಂಡು ಹೋಯ್ತಾ ಇದ್ದೀನಿ ಹಾಲು ಕೊಟ್ಬಿಟ್ಟು. ಯಾಕೋ ತಿನ್ನಬೇಕು ಅಂತ ಅನಿಸ್ತು, ತುಂಬ ವರ್ಷಗಳೇ ಆಗಿತ್ತು ಮಲ್ಲ ಸೀಬೆಹಣ್ಣು ತಿಂದು. ನಾವು ಸ್ಕೂಲ್ಗೆ ಹೋಗ್ಬೇಕಾದ್ರೆ ತುಂಬ ತುಂಬ ದಪ್ಪ ಸೀಬೆಹಣ್ಣು ಬಿಡೋದು, ಅದನ್ನು ಕಿತ್ಕೊಂಡು ಕಿತ್ಕೊಂಡು ಕಾಣ್ದಂಗೆ ತಿಂತಾಯಿದ್ವಿ. ಅವ್ರು ಬೈದ್ರು. ಇವಾಗ ಯಾರು ಕೇಳೋರೇ ಇಲ್ಲ ಅಲ್ಲಿ. ಇವಾಗ ಅಲ್ಲಿ ಸೀಬೆಹಣ್ಣು ಕಿತ್ಕೊಂಡು ತಿಂದರೆ ಯಾರು ಕೇಳೋರೇ ಇಲ್ಲ. ಎಷ್ಟು ಕೂಲಾಗೈತೆ ಗೊತ್ತಾ? ನಾ ಈ ವಿಡಿಯೋ ಮಾಡೋಕ್ಕೆ ಆಗ್ತಿಲ್ಲ ಗೈಸ್, ತುಂಬ ಕೆಲಸ. ಇವಾಗ ಅಮ್ಮಗೆ ಹುಷಾರಿಲ್ವಾ, ಸೊ ಹಂಗಾಗಿ ಎಲ್ಲ ಕೆಲಸ ನಾನೇ ಮಾಡ್ಬೇಕು. ಅದು ವೀಡಿಯೋ ಮಾಡ್ಕೊಂಡು ಕೆಲಸ ಮಾಡೋಕ್ಕೆ ಟೈಮ್ ಆಗಿಬಿಡುತ್ತೆ ಅಂದ್ಬಿಟ್ಟು ವೀಡಿಯೋ ಮಾಡೋಕ್ಕೆ ಆಗ್ತಿರ್ಲಿಲ್ಲ. ಸೊ ನಾನು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ, ಅಟ್ಯಾಚ್ ಮಾಡಿರ್ತೀನಿ ನೋಡಿ. ಅಯ್ಯಪ್ಪ, ಹಾಲು ಕೊಟ್ಟು ಆಯ್ತಾ ಈಗ ನಮ್ಮ ಕೊಡ್ಕೆ ಫುಲ್ ಹಾಕ್ಬೇಕು ನೋಡಿ. ಹಬ್ಬ ಅಂತೈತೆ ನನ್ನ ವಾಯ್ಸ್ ಕೇಳಿಸಿದ ತಕ್ಷಣ. ಓಕೆ, ನನ್ನ ಮಗಳು ಏನು ಮಾಡ್ತಾರೋ ಗೊತ್ತಿಲ್ಲ. ನಾವು ಅಮ್ಮನ ಜೊತೆ ಬಿಟ್ಬಿಟ್ಟು ಬಂದಿದ್ದೆ. ಕಣ್ಣಿಗೇನೋ ಬಿತ್ತು ಗೈಸ್, ಕಣ್ಣಿಗೇನೋ ಬಿತ್ತು. ಓಕೆ, ಇವಾಗ ಹೋಗಿ ಮಜ್ಜಿಗೆ ಸಾಂಬಾರು ಮಾಡಿ ಬಿಸಿ ಬಿಸಿ ಮುದ್ದೆ ಮಾಡಿ ಸಂಜೆ ಊಟ ಮಾಡಬೇಕು. ಎಷ್ಟು ಪೀಸ್ಫುಲ್ ಆಗೈತೆ ಗೊತ್ತಾ ಹಳ್ಳಿ ಜೀವನ, ತುಂಬ ಚೆಂದ ಗೈಸ್. ದುಡ್ಡಿಲ್ಲ ಅಂದ್ರೂ ಜೀವನ ಮಾಡ್ಬೋದು ಮನೇಲಿ. ಅದು ಇದು ಏನೋ ಸಾಂಬಾರು ಮಾಡ್ಕೊಂಡು ಪಕ್ಕದ ಮನೆ ಏನೋ ಒಂದು ಇಸ್ಕೊಳ್ಳೋದು. ಬೆಂಗಳೂರಲ್ಲಿ ಹತ್ರ ಜೀವನ ಮಾಡೋಕ್ಕಾಗಲ್ಲ. ಹೌದು, ಆ ಥರ ಮಾಡೋಕ್ಕಾಗಲ್ಲ. ಆಯ್ತಲ್ವ ಮತ್ತೆ ತಿನ್ನಕ್ಕೆ? ಹಣ್ಣಾಗಿಲ್ವ ಹಂಗಾರೆ?
ಕಟ್ಸ್ಕಟ್ಟೆ ಕಾಯಿ ಎಳೆ ಕಾಯಿ.
ಅಲ್ಲಿ ಯಾವುದೂ ಇರಲಿಲ್ಲ, ಫುಲ್ ಸ್ವಲ್ಪ ಮೇಲೆ ಇನ್ನೊಂದು ದಪ್ಪದಿತ್ತು, ಅದು ನಂಗೆ ಎಡಕ್ಲಿಲ್ಲ, ಕಡ್ಡಿ ಬೇಕಾಯ್ತು.
ಅಮ್ಮ, ನಾನು ತಿಂತೀನಿ.
ಹ್ಞೂ, ಕಡ್ಕೊಂಡು ತಿನ್ನು.
ಇದು ಬೇಕಿಡ.
ಹಾಂ.
ಇನ್ನೊಂದು ಕಟ್ಕೊತೀನಿ.
ಆಗಲ್ಲ ಕಣ್ಸರಿ, ಕಾಯಿ ಕಣಮ್ಮ,
ಹ್ಞೂ.
ಇಲ್ಲಿ ನೋಡ್ಲಿ, ಕಾಯಿ ಕಣಮ್ಮ.
ಕಾವಿ ತವ ಅನ್ಬೇಕಾಯ್ತು, ಬರೋ ಗೊತ್ತಾಗ್ಬಿಡ್ತಾವೆ.
ಹಾಂ, ಎಲ್ಲಿ ತಗೊಬರ್ತಾರಪ್ಪ ಏನೋ ನೋಡೋಣ, ಫೋನ್ ಮಾಡ್ತೀನಿ ಸಂಜೆ.
ಕಾವಿನ
ಸರಿ, ಮಜ್ಜಿಗೆ ಸಾಂಬಾರು ಮಾಡೋಣ, ಬಿಸಿ ಬಿಸಿ ಮುದ್ದೆ ಮಾಡಿ ಊಟ ಮಾಡಿ ತಚಿ ಮಾಡೋಣ.
ದಿವಸ ಹೂಸ್ ಬರೋ ಹೊಸ ಇದು.
ಹಾಂ, ಮಜ್ಜಿಗೆ ಸಾರು, ಮಜ್ಜಿಗೆ ಸಾರು ಮುದ್ದೆ ಕುದಿ ಹಾಕಿದ್ದೀನಿ. ಇಲ್ಲಿ ಮಜ್ಜಿಗೆ ಸಾರು ಮಾಡ್ತಾ ಇದ್ದೀನಿ. ಮಜ್ಜಿಗೆ ಸಾರು ಇವಾಗ ನಂಚ್ಕೊಳಕ್ಕೆ ಹಾಗಲಕಾಯಿ ಪಲ್ಯನೂ ಇದೆ ಬೆಳಗ್ಗೆದು. ಇವಾಗ ಮೊಟ್ಟೆನೂ ಮಾಡಬೇಕು, ಎಗ್ ಬುರ್ಜಿ ಮಾಡೋಣ ಅಂತ ಇದ್ದೀನಿ. ಏನೇ ಇದು?
ಭಾರಿ ಖುಷಿ ಆಯ್ತು.
ಏ ಥೂ, ಇಲ್ಲಿ ಭಾರಿ ಖುಷಿ ಅಲ್ಲ, ಇಲ್ಲಿ ನಮಗೆ ನಾಮಯಕ್ಕೆ ಖುಷಿ ಪಡ್ತಾವಳೆ, ತೋರಿಸ್ತಿದ್ದೀರಿ ಹೆಂಗೆ ಇಕ್ಕವಳೆ ಅಂತ.
ನೋಡು, ನಾನು ನೋಡು.
ಏ ಥೂ, ಹೋಗಲಿ. ಓಕೆ, ಮಜ್ಜಿಗೆ ಸಾಂಬಾರು ಮುದ್ದೆಗೆ ಮೊಟ್ಟೆದು ಉರುಕ್ಳು ಮಾಡೋಣ ಅಂತ ಮಾಡಿದ್ವಿ. ಚೆನ್ನಾಗಿತ್ತು ಕಾಂಬಿನೇಷನ್ ಅಂತೂ ಸೂಪರಾಗಿತ್ತು. ಓಕೆ, ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ, ಹೀಗೆ ನೋಡಿ ಸಪೋರ್ಟ್ ಮಾಡ್ತಾರೆ. ಇಷ್ಟ ಆದರೆ ಲೈಕ್ ಮಾಡಿ. ಓಕೆ, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಓಕೆ, ಬಾಯ್. ಹೇಗಿದೆ ಅಂತ ಕಮೆಂಟ್ ಮಾಡಿ ವೀಡಿಯೋ.